ತ್ರೈಲೋಕ್ಯ ಸಂಪದಾಲೇಖ್ಯ ಸಮುಲ್ಲೇಖನ ಭಿತ್ತಯೇ ಸಚ್ಚಿದಾನಂದ ರೂಪಾಯ ಶಿವಾಯ ಪರಬ್ರಹ್ಮನೇ ನಮಃ. ಶಿವಾಯ ಪರಬ್ರಹ್ಮನೇ ನಮಃ. ಓಂ ಶಾಂತಿ ಶಾಂತಿ ಶಾಂತಿ. ಯೋಗ ದಿನದ ನಿಮಿತ್ತ, ಜಾಗತಿಕ ಯೋಗ ದಿನದ ನಿಮಿತ್ತ ಆಶ್ರಮದ ಪವಿತ್ರ ಪರಿಸರದೊಳಗೆ ಒಂದು ವಾರದ ಯೋಗ ಜ್ಞಾನ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ. ಆರನೇ ದಿನದ ಕ್ಲಾಸ್ ಇವತ್ತು. ಆರನೇ ದಿನ ಅಲ್ಲ, ಆರನೇ ದಿನ 11 ದಿವಸ. ಸೊ ನೀವು ಯೋಗದ ಆ ಪ್ರಾಯೋಗಿಕತೆಯನ್ನು, ಸೈದ್ಧಾಂತಿಕತೆಯನ್ನು ಅನುಭವಿಸ್ತಾ ಇದ್ದೀರಿ. ನಾ ಹೇಳಿಲ್ಲ, ಕೂಳು ನೀರೊಂದಿತ್ತಪ್ಪ, ಹೆಂಗೆ ದಿನಗಳು ಹೋಗ್ತಾವ ಅಂತ ತಿಳ್ಕೊಂಡು ಹಿಂಗೆ ಎಷ್ಟೋ ದಿನಗಳು ಕಳ್ಕೊಂಡಿರಿ ನೀವು. ಎಷ್ಟೋ ದಿನಗಳು ಈಗ ಹಿಂದೆ ಕಳ್ಕೊಂಡಿದ್ದೀರಿ, ಮುಂದೆ ಹೋಗ್ತಾನೇ ಇವೆ, ಹೋಗ್ತಾನೇ ಇವೆ. ಬಟ್ ಹೇಗೆ ಹೋಗ್ತವೆ ಅದು ಗೊತ್ತೇ ಆಗೋದಿಲ್ಲ, ಗೊತ್ತೇ ಆಗೋದಿಲ್ಲ. ಹೀಗೆ ದಿನಗಳು ಹೋಗ್ತಾನೇ ಇವೆ. ನಿಮ್ಮ ದೇಹಕ್ಕೆ ವಯಸ್ಸು ಆಗ್ತಾ ಇದೆ, ಅದು ಗೊತ್ತೇ ಆಗೋದಿಲ್ಲ. ನೀವು ನೋಡಬೇಕಾರ ನಾ ಹೆಂಗಿದ್ದೆ 20 ವರ್ಷದ ಹಿಂದೆ ಅಂತಂದ್ರೆ ಹಿಂಗೆ ದಿನ ಅಂತ ತಿಳ್ಕೊಂತೀರಿ ನೀವು. 20 ವರ್ಷದ ಹಿಂದೆ ಹೆಂಗಿದ್ಯಾ ಕಲ್ಪನೆ ಮಾಡ್ಕೋರಿ. ನಾ ಯಾವಾಗಲೂ ಹಿಂಗೆ ದಿನ ಅಂತ ತಿಳ್ಕೊಂತೀರಿ. ನೋಡಿ ಬೇಕಾದ್ರೆ ಕಲ್ಪನೆ ಬರೋದಿಲ್ಲ. ನೀವು ಸಣ್ಣವರಿದ್ರಿ, ಹಿಂಗೆ ಬೆಳೆದ್ರಿ, ನಿಮ್ಮ ಕೈಕಾಲು ಇಷ್ಟ ಇದ್ದು ಹಿಂಗೆ ಬೆಳೆದ್ರಿ, ಕೂದಲು ಇಷ್ಟ ಇದ್ದು ಉದ್ದು ಬೆಳೀತು, ಜಡಿ ಕಟ್ಕೊಳ್ಳೋಕೆ ಶುರು ಮಾಡಿದ್ರಿ, ಇವ್ರು ಸಣ್ಣ ಮೀಸು ಬಂತು, ಕರ್ರಗಿದ್ದು ಬೆಳ್ಳಗಾದು. ಈ ವ್ಯತ್ಯಾಸಗಳು ನಿಮ್ಗೆ ಗೊತ್ತೇ ಆಗುವುದಿಲ್ಲ. ಹಾಗೆ ಹ್ಯಾಂಗೆ ಮಾಡಲಯ್ಯ ಕೃಷ್ಣ ಹೋಗುತ್ತಿದೆ ಆಯುಷ್ಯ, ಹ್ಯಾಂಗೆ ಮಾಡಲಯ್ಯ ಕೃಷ್ಣ ಹೋಗುತ್ತಿದೆ ಆಯುಷ್ಯ, ಹೋಗತ್ತೆ ಆಯುಷ್ಯ. ಈಗ 60 ರಿಟೈರ್ಮೆಂಟ್ ಹಾಕಿರಿ, ಅಯ್ಯಯ್ಯೋ ಹೆಂಗೆ ಬಂದ್ರಿ, ಎಷ್ಟು ಜೀವನ ಮಾಡಿದ್ರಿ, ಎಷ್ಟು ಸೇವಾ ಸಲ್ಲಿಸಿದ್ರಿ, ಏನು ಮಾಡಿದ್ರಿ, ನೋ ಏನು ಖಬರ ಇಲ್ಲ. ಆಯುಷ್ಯ ಹೋದು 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 ಹೋದು, ಗೊತ್ತೇ ಆಗಲಿಲ್ಲ. ಸಾಯುವರೆಗೂ ಗೊತ್ತಾಗಲ್ಲ. ಯಾವಾಗ ಮೃತ್ಯುಶೈಯಲ್ಲಿ ಮಲಗಿರ್ತೀರಿ ಆವಾಗ ಅವಲೋಕನ ನಡೀತದ.
ಡೆತ್ ಬೆಡ್ನಲ್ಲಿ ಮಲಗಿದಾಗ ಅವಾಗ ಟೈಮ್ ಇರುವುದಿಲ್ಲ, ಹೊರಗೆ ಅಡ್ಡಾಡಕ್ಕೆ ಟೈಮ್ ಇರುವುದಿಲ್ಲ, ಅವ್ರಿಗೆ ಇವ್ರಿಗೆ ಬೇಗ ಟೈಮ್ ಇರುವುದಿಲ್ಲ. ಅವಾಗ ಮಕ್ಕೊಂಡಾಗ ಒಂದು ವಿಚಾರ ಬರ್ತದೆ, ದೇವರು ನನಗೆ 80 ವರ್ಷ ನಾನು ಉಳಿಸಿದ್ದಿ, ನಡ್ಬರ್ಕ್ ನಡ್ಬರ್ಕ್ ಸ್ವಲ್ಪ ಅವಘಡ ಅದು ಆವಾಗ ಸತ್ತು ಹೋಗ್ಬೇಕಾಗಿತ್ತು, ಉಳಿಸಿದ್ದಿ, ಈಗ 80 ವಯಸ್ಸಾಗ್ಯಾವ, ಮೃತ್ಯು ಬೆಡ್ನಾಗ ಅದೀನಿ, ದೇವ್ರ ನಾ ಏನು ಮಾಡಿದೆ ಅಂತ ಅನ್ಕೊಂತಾನ ಮನುಷ್ಯ ಅಂತ ಅನ್ಕೊಂತಾನ. ಅವಾಗ ಕಣ್ಣಾಗ ಒಂದೆರಡು ಹನಿ ನೀರು ಬರ್ತಾವ, ಕಣ್ಣಾಗ ಒಂದೆರಡು ಹನಿ ನೀರು ಬರ್ತಾವ. ನಾ ಯಾರಿಗೂ ಉಪಯೋಗ ಆಗಲಿಲ್ಲ, ನಾ ಏನು ಮಾಡಿದೆ ಅಂತ ಅಂದ್ಕೊಂಡಾಗ, ನಾ ಎಷ್ಟು ಜನಕ್ಕೆ ಉಪಯೋಗ ಆದೆ ಅಂತ ಅನ್ಕೊಂಡಾಗ ಕಣ್ಣಾಗ ಒಂದೆರಡು ಹನಿ ನೀರು ಬರ್ತಾವ. ಪಶ್ಚಾತ್ತಾಪ ಶುರು ಆಗ್ತದ. ಪಶ್ಚಾತ್ತಾಪದ ಅಗ್ನಿಯೊಳಗೆ ನಿಮ್ಮ ಮನಸ್ಸು ಬೇಯಲಿಕ್ಕೆ ಶುರು ಆಗ್ತದ. ಹಂಗಾಗ್ಬೇಕು. ನೀವು ಮಾಡಿದ ಪಾಪ ಕರ್ಮಗಳೆಲ್ಲವೂ ಪಶ್ಚಾತ್ತಾಪದ ಅಗ್ನಿಯಲ್ಲಿ ಬೇಯ್ದಾಗ ಅವಾಗ ಆ ಪಾಪದ ಕರ್ಮಗಳ ಇದು ಕಮ್ಮಿ ಆಗುತ್ತೆ. ಈಗಲೇ ಮಾಡ್ಕೊಳ್ಳಿ, ಅದು ನಿಮ್ಮ ಕೂಡ ಬಂದು ಮುಂದಿನ ಜನ್ಮದೊಳಗೆ ಕಾಡಬಾರ್ದು. ಅದು ಪಾಪ ಕರ್ಮಗಳು ಕಾಡಬಾರ್ದು. ಎಷ್ಟು ನಿಮಗೆ ತಿಳಿಯದೇ ತಿಳಿದೋ ಎಷ್ಟೋ ತಪ್ಪುಗಳನ್ನು ಮಾಡಿದ್ದೀರಿ, ಯಾರೋ ಮನಸ್ಸನ್ನು ನೋಯಿಸಿದ್ದೀರಿ, ಅದು ಅದಾವ. ಇದು ನಿಸರ್ಗದ ನಿಯಮ ಅದ. ಅದ್ರ ಫಲ ಅನುಭವಿಸಿದೆ, ಎಲ್ಲರೂ ಅನುಭವಿಸಿದೆ. ಒಳ್ಳೆಯ ಕರ್ಮಕ್ಕೆ ಒಳ್ಳೆಯ ಫಲ, ಕೆಟ್ಟ ಕರ್ಮಕ್ಕೆ ಕೆಟ್ಟ ಫಲ. ಬೇವಿನ ಬೀಜವ ಬಿತ್ತಿ ಬೆಲ್ಲದ ಕಟ್ಟೆಯ ಕಟ್ಟಿ, ಆಕಳ ಹಾಲ ಎರೆದು ಜೇನುತುಪ್ಪ ಹೊಯ್ದರೆ ಸಿಹಿಯಾಗಬಲ್ಲುದೇ ಕಹಿಯಾಗಬಲ್ಲುದೇ ಕೂಡಲ ಸಂಗಮ ದೇವ. ಒಂದು ಬೇವಿನ ಬೀಜ ತರ್ತೀರಿ, ಒಂದು ಮನಸ್ಸಿನಾಗ ಭಾವನಾ ಬರ್ತದ. ಏನು ಭಾವನಾ ಬರ್ತದ? ಈ ಬೀಜ ನಡಬೇಕು, ಒಂದು ಪ್ರಯೋಗ ಮಾಡ್ಬೇಕು. ಮನುಷ್ಯರಿಗೆ ಪ್ರಯೋಗ ಒಂಥರ ಇದು ಇರ್ತದಲ್ಲ, ಒಂದು ಪ್ರಯೋಗ ಮಾಡ್ಬೇಕು. ಒಂದು ಹದವಾದ ಭೂಮಿಯೊಳಗೆ ಹಿಂಗೆ ಇದನ್ನು ಹಾಕಿ ಬೇವಿನ ಬೀಜ ಬಿತ್ತಿ ಭಾಳ ಕಾಳಜಿ ಮಾಡ್ತೀರಿ. ಅದಕ್ಕೆ ಬೇವಿನ ಬೀಜ ಬಿತ್ತಿ ಬೆಲ್ಲದ ಕಟ್ಟಿ ಕಟ್ತೀರಿ. ಸುತ್ತಲೂ ಒಂದು ಕಟ್ಟಿ ಕಟ್ಟುದಿಲ್ಲ, ಹಂಗೆ ಅಂತಿಂತ ಕಟ್ಟಿ ಎಲ್ಲ ಬೆಲ್ಲದ ಕಟ್ಟಿ ಕಟ್ತೀರಿ. ಬೆಲ್ಲ ಕುಡಿಕೆ ಕುಡಿಕೆ ಬೆಲ್ಲ ಇರ್ತಾವಲ್ಲ, ಕುಡಿಕೆ ಬೆಲ್ಲ ಚಂದ ಬೆಲ್ಲದ ಕಟ್ಟಿ ಕಟ್ತೀರಿ. ದರ್ಬರ್ಕರ್ ಬೇವಿನ ಬೀಜ ಬಿತ್ತೀರಿ. ಅದಕ್ಕೆ ದಿನಾ ಹಾಲು ಹಾಕಕತ್ತೀರಿ. ದಿನ ಹಾಲಪ್ಪ, ನೀರು ಬೇಡ ಬೇಡ, ದಿನ ಒಂದು ಕೊಡ ಹಾಲು. ಮತ್ತೆ ಮ್ಯಾಗ ಇನ್ನಷ್ಟು ಸಿಹಿ ಬರಲಿ ಅಂದ್ಕೊಂಡು ಜೇನುತುಪ್ಪ. ಆಕಳ ಹಾಲ ನೆನೆದು ಜೇನುತುಪ್ಪ ಹೊಯ್ದಿವಿ. ಅವಾಗ ಗಿಡ ಸಣ್ಣಗೆ ಪಕ್ಕಳ ಹೊಡಿತು, ಬೀಜ ಬೆಳೀತು ಬೆಳೀತು ಬೆಳೀತು. ಬೆಳೆದ ಮೇಲೆ ಏನಾಯಿತು? ಹಣ್ಣು ಬಿಡಕ್ಕೆ ಶುರು ಆಯಿತು. ಹಣ್ಣು ಬಿಡಕ್ಕೆ ಶುರು ಆಯಿತು. ಅವಾಗ ಬಹಳ ಕಾತುರದಿಂದ ಕಾಯಕತ್ತಿದ್ರಿ. ಕಾತುರದಿಂದ ಕಾದು ಕಾದು ಯಾವಾಗ ತಿಂದೇನೋ ಅನ್ಕೊಳಕ್ ಹತ್ತಿದ್ದೀರಿ. ಹಣ್ಣು ಬಿಟ್ಟು ರೀ, ಬೆಳ್ಳ ಚ ಮೊದ್ಲು ಹಸಿರ್ತಾವ ಕಾಯಿ, ಅವು ಪಕ್ವಾಕ್ಕವು. ಹಿಂಗೆ ಅವ್ನು ಕೆಲವೊಂದು ಬೇವಿನ ಇದನ್ನ ತಿಂತಾರೆ ಕೆಲವೊಂದು.
ಹಣ್ಣು ತಿಂತಾರೆ.
ಬೆಸ್ಟ್ ಅದು.
ಸ್ವೀಟ್ ಇರ್ತದೆ.
ಅವಾಗ ನೀವು ಅದನ್ನ ತಗೊಂಡು ಇದನ್ನ ಮಾಡಿ ತಿಂತೀರಿ. ಬುದ್ಧಿ ಐತಿಲ್ಲ ನಿನಗೆ? ನಾನು ಬೇವಿನ ಬೀಜ ಬಿತ್ತಿದ್ಯಾ, ಆದ್ರೆ ಬೆಲ್ಲದ ಕಟ್ಟಿ ಕಟ್ಟಿದ್ಯಾ, ಅದಕ್ಕೆ ದಿನ ಆಕಳ ಹಾಲು ಹಾಕಿದ್ಯಾ, ನೀ ಏನು ಮಾಡಿದೆ? ಅದು ಯಾಕೆ ಸಿಹಿ ಮಾಡಲಿಲ್ಲ ಅಂತ ದೇವ್ರಿಗೆ ಎಂಥ ಸೃಷ್ಟಿ ನಿಂದು ಬೇಯ್ತಾನ ದೇವ್ರಿಗೆ. ದೇವ್ರಂತನ ಮಗನ, ನೀ ಏನಾರ ಮಾಡಿರ್ಬೇಕು, ಬೆಲ್ಲದ ಕಟ್ಟಿರ ಕಟ್ಟಿರ್ಬೇಕು, ಆಕಳ ಹಾಲರ ಹಾಕಿರ್ಬೇಕು, ಜೇನ್ ತುಪ್ಪರ ಹಾಕಿರ್ಬೇಕು, ಬೀಜ ಯಾವ್ದು ಬಿತ್ತಿದ್ದೆಪ್ಪ? ಬೇವಿನ ಬೀಜ. ಬೇವಿನ ಬೀಜ ಬಿತ್ತಿ ಮಾವಿನ ಫಲ ಬಯಸಿದ್ರೆ ಬರುತ್ತನಲ್ಲೇ ಮಗನೇ ಅಂತ ನಾವು. ಯಾವ ಬೀಜ ಬಿತ್ತಿರಿ ಅದೇ ಫಲ. ಹಂಗೆ ನೀವು ಒಳ್ಳೆಯ ಕರ್ಮದ ಬೀಜ ಬಿತ್ತಿರಿ, ಒಳ್ಳೆಯ ಫಲಗಳನ್ನೇ ತಗೊಂತೀರಿ. ಬೇವಿನ ಬೀಜದಂಥ ಕೆಟ್ಟ ಕೆಲಸಗಳನ್ನ ಮಾಡಿದರೆ ಕೆಟ್ಟ ಪರಿಣಾಮಗಳನ್ನ ಅನುಭವಿಸ್ತೀರಿ. ಯಾರನ್ನೂ ದೂರ ಬೇಕಾಗಿಲ್ಲ. ಎಷ್ಟೋ ಜನ ಬಂದು ಹೆಣ್ಮಕ್ಳು ನಮ್ಮ ಅತ್ತೆ ಇಷ್ಟು ಕಾಡ್ತಾಳ್ರಿ, ಇಷ್ಟು ಕಾಡ್ತಾಳ್ರಿ, ಸಾಕು ಸಾಕಾಗ್ಬಿಟ್ಟದ್ರಿ ಅಂತ. ನಾ ಅಂತೀನಿ ಅವ್ರಿಗೆ, ನೀವು ಅತ್ತಿ ಯಾರು ಕಾಡಕ್ಕೆ ನಿಮ್ಗೆ? ನಿಮ್ಮ ಹಿಂದಿನ ಕರ್ಮಗಳು ಅತ್ತೆಯ ರೂಪದೊಳಗೆ ಕಾಡ್ತಾ ಇವೆ. ನಿಮ್ಮ ಹಿಂದಿನ ಕರ್ಮಗಳು ಗಂಡನ ರೂಪದೊಳಗೆ ಕಾಡ್ತಾ ಇವೆ. ಕುಡಿದು ಬಂದು ಹೊಡಿತಾನ್ರಿ ಗುರುಗಳ, ಅವ್ರು ಯಾರು ಹೊಡ್ಯಾವರು? ನಿಮ್ಮ ಕರ್ಮಗಳು ಗಂಡನ ರೂಪದೊಳಗೆ ಬಂದು ನಿಮ್ಮನ್ನು ಕಾಡ್ತಾ ಇವೆ. ಅದಕ್ಕೆ ಸಂತೋಷ ಪಡಬೇಕು. ಯಾರ ನಿಮಗೆ ಕಷ್ಟ ಕೊಟ್ರ, ಅತ್ತಿ ಕಷ್ಟ ಕೊಟ್ರ, ಗಂಡ ಕಷ್ಟ ಕೊಟ್ರ, ಮಕ್ಕಳು ಕಷ್ಟ ಕೊಟ್ರ, ನೆರೆಹೊರ ಕಷ್ಟ ಕೊಟ್ರ, ಶರಣರು ಯಪ್ಪ ಅನ್ರಿ. ಯಾಕೋ ಅಂತ, ನನ್ನ ಕರ್ಮ ಕಳ್ಯಾಕ ಬಂದು ದೇವ್ರಿ ಯಪ್ಪ, ನೀವು ಕಾಲು ಮುಗಿತೀನಿ ಅಂತ ಅನ್ರಿ. ಬೇಕಾರೆ ತಂಡ ಹೊಡಿತಾರ ಅವ್ರು. ನನ್ನ ಕರ್ಮ ಕಳ್ಯಾಕ ಬಂದ ಭಗವಂತರು ನೀವು, ಹಂಗಿಂಗಲ್ಲ ನೀವು ಅನ್ರಿ. ಏನಾಗುತ್ತೆ ನೋಡ್ರಿ ಬೇಕಾದ್ರೆ ಮಜಾ ಏನಾಗುತ್ತೆ ನೋಡ್ರಿ. ಉಲ್ಟಾ ನೀವು ಶಿಟ್ಟಿಗೆ ಹೇಳ್ತೀರಿ, ಮತ್ತೇನು ಕಿತಿಬಿ ಮಾಡ್ತೀರಿ, ಮಾಟ ಮಾಡಿಸ್ತೀರಿ ಅವ್ರ ಮ್ಯಾಗ, ಭಯಂಕರ ಕಾಡಕತ್ತೆ ತಡಿ ಮಾಟ ಮಾಡಿಸ್ತೀರಿ, ಮತ್ತೆ ಸಿಕ್ಕೊಂತೀರಿ ಕರ್ಮ ಬಂಧನದೊಳಗ.
ಅತ್ತೆ ಕಾಡ್ತಲ್ಲ, ನಾನು ಮಾಡ್ತೀನಿ ಅಂತಿಕೊಂಡು ಬೇರೆ ಬೇರೆ ಕಿತ್ವಿ ಮಾಡ್ತಾರೆ ಹಿಂದಿಂದ, ನೀವು ಗೊತ್ತಾಗಲಾರ್ದಂಗೆ ಮತ್ತೆ ಸಿಕ್ಕೊಂತೀರಿ. ಕರ್ಮದ ಬ್ಯಾಲೆನ್ಸ್ ಹಂಗೆ ಉಳಿತ, ಮತ್ತೆ ಸಾಯ್ರಿ. ಜನನ ಮರಣ ಚಕ್ರದೊಳಗೆ ಹಿಂಗೆ ಕಷ್ಟ ಪಡ್ತಾ ಕಡ್ತಾ ಪಡ್ತಾ, ಪುನರಪಿ ಜನನಂ ಪುನರಪಿ ಮರಣಂ ಪುನರಪಿ ಜನನಿ ಜಠರೇ ಶಯನಂ ಏ ಸಂಸಾರೇ ಬಹುದುಸ್ತಾರೆ ಕೃಪಯಾ ಪಾರೇ ಪಾಹಿ ಮುರಾರೆ. ಯಾರು ಹೇಳ್ಯಾರ ಇದನ್ನ? ಶಂಕರಾಚಾರ್ಯರು, ಅಪ್ಪಟ ಬ್ರಹ್ಮಚಾರಿಗಳು, ಅವರ ಬಾಯಿಂದ ಈ ಮಾತುಗಳು. ಏ ಸಂಸಾರೇ ಬಹುದುಸ್ತಾರೆ, ಅವ್ರ ಸಂಸಾರ ಹೆಂಗಾರ ಊಹಿಸಿ ಬಂದ್ಕೊಂಡು ಬರ್ತಾರ ಅವರು. ಆ ವಿಷಯೊಳಗ ನಮ್ಮ ಕರ್ಮಗಳು ಚೆನ್ನಾಗಿರಬೇಕು. ನೀವು ಯೋಗವನ್ನು ಮಾಡ್ತಾ ಇದ್ದೀರಲ್ಲ, ನಿನ್ನೆ ಹೇಳಿದ್ದೀನಿ ನಾನು, ನಿನ್ನೆ ಯೋಗ ಇದೆ ಸೈನ್ಸ್ ಆಫ್ ಸೆಲ್ಫ್ ರಿಯಲೈಸೇಷನ್ ಅಂತೇಳಿ ಇದನ್ನೇ ಹೇಳಬೇಕಾಗಿತ್ತು ನನಗೆ. ಆದ್ರೆ ಇವತ್ತು ನಮ್ಮ ಹತ್ತಿರ ಭಾಳ ಸಮಯ ಕಮ್ಮಿ ಇದೆ, ತುಂಬ ಕಮ್ಮಿ ಇದೆ. 15-20 ನಿಮಿಷದೊಳಗೆ ಹೆಂಗೆ ಹೇಳ್ಬೇಕು? ಅದಕ್ಕೆ ಇಷ್ಟೇ ಮೊಟಕುಗೊಳಿಸಿ ಶ್ರೀ ಗುರುದೇವ್
ಜೈ ಗುರುದೇವ್. ಜೈ ಗುರುದೇವ್.
ನಮ್ಮ ನಡುವೆ ಒಬ್ಬ ಪರಿಸರವಾದಿ, ಪರಿಸರ ಪ್ರೇಮಿ, ಪರಿಸರ ರಕ್ಷಕ. ನೀವು ಏನೇನೇ ಕೇರ್ ಟೇಕರ್ ತೊಗೊಂತೀರಿ, ಬಟ್ ಒಬ್ರು ಇಲ್ಲದಾರ ನೇಚರ್ ಕೇರ್ ಟೇಕರ್ ಅದಾರ ಅವರು. ನಮ್ಮ ನಡುವೆ ಅಚಾನಕ್ಕಾಗಿ ಬಂದಿದ್ದಾರೆ ಡಾಕ್ಟರ್ ತಪ್ಸೆಟ್ಟಿ ಅಂತ. ಅವರು ಬಾಗಲಕೋಟದವರು, ಅವರು ENT specialist, ಈಗ ಹುಬ್ಳಿ ಸೆಟ್ಲ್ ಆಗ್ಯಾರ. ಅದ್ಭುತವಾದ ಡಾಕ್ಟರ್. ಅವ್ರು ಡಾಕ್ಟರ್ ಅಂತ ಅನ್ಸೋದೇ ಇಲ್ಲ, ಅವ್ರ ಪೇಷಂಟಿಗೆ ಒಬ್ಬ ಮಾರ್ಗದರ್ಶಕ ಅನ್ನಿಸ್ತಾರೆ ಅವರು. ನಮ್ಮ ನಡುವೆ ತುಂಬ ದಿವಸಗಳ ಮೇಲೆ ಬಂದಿದ್ದಾರೆ. ಒಂದು ಸರ್, ಒಂದು 10 ನಿಮಿಷ ಟೈಮ್ ಇದೆ, ಪ್ಲೀಸ್ ನೀವು ಒಂದು ಎರಡು ಹಿತವಚನ ಹೇಳಿರಿ ಪರಿಸರದ ಬಗ್ಗೆ ಆಯಿತು. ಇವತ್ತು ನೀವು ಧ್ಯಾನದ ಕ್ರಮವನ್ನು ಕಳ್ಕೊಂಡ್ರಿ, ಅದರ ಪರಿಣಾಮ 5 ನಿಮಿಷ ಧ್ಯಾನದ ಮತ್ತು ಯೋಗದ ಪರಿಣಾಮ ಸರ್, ಆಮೇಲೆ 5 ನಿಮಿಷ ಅವರಿಗೆ ಹಿತೋಪದೇಶ ಪ್ಲೀಸ್.